Madam, ಓ madam. ಅಯ್ಯೋ
ಮಾತಾಡ್ತೀರ ನನ್ನ ಹತ್ರ ಹಾಗೆ?
ಕಿವಿ ಕಂಡು ಬಿಡಿ, ನೋವಾಗ್ತಿದೆ.
ಮಾತಾಡ್ತೀಯ? ಜೋರ್ ದೂರಿ ಮಾತಾಡ್ತೀಯ ನನ್ನ ಹತ್ರ?
ಅದು ನನ್ನ ಟೆನ್ಷನ್ ಮಾತಾಡ್ಬಿಟ್ಟೆ.
ನಿನ್ ಟೆನ್ಷನ್ ಎಲ್ಲ ನನ್ ಮೇಲೆ ತಗ್ತೀಯಾ? ನಾವಿಬ್ರು ಫ್ರೆಂಡ್ಸ್ ಅಂತ ಹೇಳಿದ್ದಾನೆ. ಏನ್ ದೊಡ್ಡ ಬಿಲ್ಡಪ್ ನೀನು, ದೊಡ್ಡ ಮನುಷ್ಯನ ನೀನು.
ನೋಡ್ಬೇತಳ, ಊರಲ್ಲಿ ನನಗೆ ಅಂತ ಸ್ವಲ್ಪ ಮರ್ಯಾದೆ ಇದೆ ಕಣೆ, ಪ್ಲೀಸ್ ಬಿಟ್ಬಿಡೆ.
ಸರಿ, 20 ಬಸ್ಗೆ ಹೊಡಿ, ಅದೇ ನಿನ್ ಪನಿಷ್ಮೆಂಟ್.
ಅಬ್ಬಾ. 20 ಬಸ್ಗೆನಾ? ಬೇತಾಳ, ಒಂದು ಕೆಲಸ ಮಾಡ್ಲಾ? ನಿನ್ ಕಾಲಿಗೆ ನೋವಾಗ್ದಿರೋ ಥರ ಕೂಸು ಮುಟ್ಟೆ ಮಾಡಿ ಮನೆಯವ್ರಿಗೆ ಡ್ರಾಪ್ ಮಾಡ್ಲಾ? ಅದೇ ಒಂಥರ ಪನಿಷ್ಮೆಂಟು.
ಏನು ಬೇಕಾಗಿಲ್ಲ. ಯಾಕೆ ನಿನಗೆ ಬಸ್ಗೆ ಹೊಡಿಯಕ್ಕೆ ಊರು ತುಂಬಾ ಮರ್ಯಾದೆ ಹೋಗ್ಬಿಡುತ್ತೆ. ನನ್ನ ಎತ್ಕೊಂಡ್ರೆ ನನ್ನ ಮರ್ಯಾದೆ ಹೋಗಲ್ವಾ? ಪನಿಷ್ಮೆಂಟ್ ಕೊಡು, ನಾನು ಬಾಯ್ ಮುಚ್ಕೊಂಡು ಬಸ್ಗೆ ಹೊಡಿ.
ನಿಮ್ಮ ಮಾತಲ್ಲಿ ತೂಕ ಇದೆ.
ಮಾತಾಡ್ಬಿಡು, ಬಸ್ಗೆ ಹೊಡಿಯ.
ಒಂದು ನಿಮಿಷ.
ಬೇಗ. 1 2 3 4 5.
ಅಯ್ಯೋ ಪಾಪಂ, ಅಯ್ಯೋ ಅಯ್ಯೋ ಪಾಪಂ, ಅರೆ ಅಯ್ಯೋ ಪಾಪಂ.
ಸರಿ ಸಾಕು, ಏನೋ ಪಾಪ ಅಂತ ಬಿಡ್ತಾ ಇದ್ದೀನಿ. ಇನ್ ಮುಂದೆ ಮೆಡಿಸಿನ್ಸ್ ಎಲ್ಲ ತಗೋತಿದ್ದಾನೆ?
ನಿನ್ ಕೃಷ್ಣನ ಮೇಲೆ ಆಣೆ, ತಗೋತೀನಿ.
ಹಾಗೆ ಇನ್ನೊಂದು ಸರಿ ನನ್ನ ಹತ್ರ ಜೋರು ಧ್ವನಿಲಿ ಮಾತಾಡ್ದು ಇದಕ್ಕಿಂತ ಘನ ಘೋರ ಶಿಕ್ಷೆ ಅನುಭವಿಸ್ತೆ.
ಸರಿ ಮೇಡಮ್. ಮೇಡಮ್, ಎಲ್ಲಿ ಹೋಗ್ತಿದ್ದೀರಾ?
ಮನೆಗೆ.
ಬನ್ನಿ, ಅಷ್ಟು ದೊಡ್ಡ ಜೀಪ್ ಇದೆ, ಡ್ರಾಪ್ ಮಾಡ್ತೀನಿ.
ಏನು ಬೇಕಾಗಿಲ್ಲ, ನಾನು ಹೊರಡ್ತೀನಿ, ನೀನು ಮನೆಗೆ ಹೋಗು.
ಸರಿ ಮೇಡಮ್.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ, ಅಯ್ಯಯ್ಯಯ್ಯೋ ನಗ್ತವಳ.
ನಮ್ಮ ಮೇಡಮ್ ಪನಿಷ್ಮೆಂಟ್ ಕೊಟ್ಟರು ಕೋಪ ಮಾಡ್ಕೊಂಡ್ರು ಮುದ್ದಾಗಿರುತ್ತೆ. ಪನಿಷ್ಮೆಂಟು ಒಂಥರ ಚೆನ್ನಾಗಿತ್ತಲ್ವಾ? Thank you madam.
Neenadhena Neenadhena ನಿನ್ನೊಂದಿಗೆ ಈ ಜೀವನ.